ಹ್ಞೂ ಓಕೆ.
ಓಕೆ ಅಲ್ವಾ? ಉಪಚುನಾವಣೆಯಲ್ಲಿ ಕ್ಲೀನ್ ಸ್ವೀಪ್ ಆಗಿದೆ ಮೇಡಮ್ ಕಾಂಗ್ರೆಸ್.
ಜಿಲ್ಲಿಗಳು ಹಿಡಿತಿದ್ಯಾ?
ಮೂರು ಮತಕ್ಷೇತ್ರದ ಮತದಾರರ ಬಾಂಧವ್ಯವನ್ನು ಕಾಂಗ್ರೆಸ್ ಸರ್ಕಾರ ಮತ್ತು ರಾಜ್ಯದ ಜನರ ಆರೈಕೆ ಮತ್ತು ಆಶೀರ್ವಾದ ಜೊತೆ ಮೂರು ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಜಯಭೇರಿ ಬಾರಿಸೋದ್ರ ಮುಖಾಂತರ ವಿರೋಧಿಗಳ ಟೀಕೆಗೆ ಒಳ್ಳೆ ಉತ್ತರವನ್ನು
ಯಾಕೋ ಕ್ಯಾಮ್ರಾ ಯಾಕೋ ತಳ್ತಿದ್ಯಾ?
ಮೇಡಮ್, ಚನ್ನಪಟ್ಟಣದಲ್ಲಿ ಪ್ರಮುಖವಾಗಿ ಈ ಬಾರಿ ಮಹಿಳಾ ಮತದಾರರು ಪುರುಷರಿಗಿಂತ ಒಂದು ಐದರಿಂದ ಆರು ಸಾವಿರ ಹೆಚ್ಚಿಗೆ ಮತದಾನವನ್ನು ಮಾಡಿದರು. ಮಹಿಳಾ ಮತದಾರರು ತಮ್ಮ ಕೈ ಹಿಡಿದದ್ದು ಗೆಲುವಿಗೆ ಸಹಕಾರಿ ಆಯ್ತು ಮೇಡಮ್.
ಕ್ಯಾಮ್ರಾ ಲೆನ್ಸ್ ಯಾಕೋ ತಳ್ತಿದ್ಯಾ?
ಗ್ಯಾರಂಟಿಗಳು. ಗ್ಯಾರಂಟಿ ಯೋಜನೆಗಳ ವಿಚಾರ
ಖಂಡಿತವಾಗ್ಲು ನಾವಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ.
ಮಡಿಕ, ಏನು ಮಡಿಕಪ್ಪ, ನೀನೇ ತೆಗಿಯೋ.
ಒಂದು ಒಳ್ಳೆಯ ಒಂದು ಭಾವನೆ ಇಟ್ಕೊಂಡು ರಾಜ್ಯದ ಮಹಿಳೆಯರ ಆರ್ಥಿಕ ಸ್ವಾವಲಂಬನೆಗೋಸ್ಕರ ಗ್ಯಾರಂಟಿಗಳನ್ನ ನಾವು ಅನುಷ್ಠಾನಕ್ಕೆ ತೆಗೆದುಕೊಂಡಿದ್ದೀವಿ.
ಎತ್ತಲ ಕ್ಯಾಮ್ರಾನ ಮ್ಯಾಕೆ ಇದಕ್ಕೆ ನೀನು ನೋಡ್ಬೇಕು.
ಸೊ ಗ್ಯಾರಂಟಿಯಿಂದ ಅವ್ರಿಗೆ ಅನುಕೂಲ ಆಗಿದೆ. ಮತ್ತು ಈ ಗ್ಯಾರಂಟಿ ಬಗ್ಗೆ ಪದೇ ಪದೇ ವಿರೋಧ ಪಕ್ಷದವರು ಟೀಕೆ ಏನ್ ಮಾಡ್ತಾ ಇದ್ರಲ್ಲ, ಆ ವಿರೋಧ ಪಕ್ಷದವರಿಗೆ ಟೀಕೆಗೆ ಉತ್ತರವನ್ನ ಕೊಡ್ಲಿಕ್ಕೆ ಗ್ಯಾರಂಟಿ ನಮ್ಗೆ ತುಂಬಾ ಅನುಕೂಲ ಆಗಿದೆ ಅಂತ ಹೇಳಿ ನನ್ನೆಲ್ಲ ಮಹಿಳಾ ಮತದಾರರು ನಮ್ಮ ಬೆನ್ನಿಗೆ ನಿಂತ್ಕೊಂಡ್ರು. ಅದು ನಮ್ಗೆ ಆಶೀರ್ವಾದ.
ಒಂದಷ್ಟು ಹಗರಣಗಳನ್ನ ಇಟ್ಕೊಂಡು ಕ್ಯಾನ್ವಾಸ್ ಮಾಡ್ತಾ ಇದ್ರು ಮೇಡಮ್. ಕಾಂಗ್ರೆಸ್ ಸರ್ಕಾರದ ಮೇಲೆ ಆರೋಪಗಳನ್ನ ಮಾಡ್ತಾ ಇದ್ರು. ಅವ್ರಿಗೆ ತಕ್ಕ ಪಾಠವನ್ನ ಕಲಿಸಿ ಅಂತ ಹೇಳ್ತಾ ಇದ್ರು.
ಖಂಡಿತವಾಗ್ಲೂ ಅವರ ಒಂದೇನು ವಿಂಡಿಕ್ಟಿವ್ ಪಾಲಿಟಿಕ್ಸ್ ಅಂತ ಹೇಳ್ತೀವಿ, ಏನೂ ಇಲ್ದೇನೆ ಆರೋಪ ಮಾಡೋದು, ಹಗರಣ ಇದೆ ಅಂತ ಎತ್ತಿ ತೋರಿಸೋದು, ಅದಕ್ಕೆಲ್ಲ ತಕ್ಕ ಶಾಸ್ತಿ, ತಕ್ಕ ಉತ್ತರ ಹಾಕ್ಲಿಕ್ಕೆ ತೆರೆ ಎಳ್ದಿದ್ದಾರೆ. ಮತದಾರರೀಗ ತೆರೆ ಎಳೆದಿದ್ದಾರೆ.
Thank you.
Video ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.